ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma channu lifestyle. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಲೀವ್ಸ್ನ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಒಬ್ಬರು ಸಿಸ್ಟರು ತುಂಬ ಕಮೆಂಟ್ ಮಾಡಕತ್ತಾರ, ಸ್ಲೀವ್ಸ್ ಅಟ್ಯಾಚ್ ಮಾಡೋದನ್ನ ವಿಡಿಯೋ ಮಾಡಿರಿ ಅಂತೇಳಿ. ಯಾಕಂದರೆ ಸೈಡಲ್ಲಿ ಅವರಿಗೆ ಫಿಟ್ಟಿಂಗ್ ಕರೆಕ್ಟಾಗಿ ಬರ್ತಿಲ್ಲ ಅಂತ. ಅದಕ್ಕಾಗಿ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೋಡಿರಿ, ನಾನೆಲ್ಲ ಸ್ಲೀವ್ಸ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಲೈನಿಂಗ್ ಬ್ಲೌಸ್ ಇದು. ಇದನ್ನೆಲ್ಲ ನಾನು ಸ್ಟಿಚ್ ಹಾಕ್ಕೊಂಡು ಮತ್ತು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಡೈರೆಕ್ಟಾಗಿ ನಾನು ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಎರಡು ಮೆಥಡಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಿಮ್ಗೆ ಯಾವ ಥರ ಈಸಿ ಆಕೈತಿ ಆ ಮೆಥಡಲ್ಲಿ ನೀವು ಅಟ್ಯಾಚನ್ನ ಮಾಡ್ಕೊರಿ. ಫಸ್ಟ್ ನೋಡಿರಿ, ಈ ರೀತಿ ಫಸ್ಟ್ ಬ್ಲೌಸಿಗೆ ಸ್ಲೀವ್ಸ್ನ ಅಳತೆ ಮಾಡಿರಿ. ನೋಡಿರಿ, ಇಲ್ಲಿವರೆಗೂ ಅದು ಕರೆಕ್ಟಾಗಿ ಬಂತಂದ್ರೆ ಡೈರೆಕ್ಟಾಗಿನ ಇಲ್ಲಿಂದ ಇಲ್ಲಿಗೆ ಹೊಲಿಗೆ ಹಾಕ್ಕೊಂಬಿಡ್ರಿ. ಯಾಕಂದರೆ ಇದು ಸ್ವಲ್ಪ ಬಟ್ಟೆ ಕಡಿಮೆ ಇತ್ತು, ಹಂಗಾಗಿ ಲಾಸ್ಟಲ್ಲಿ ಸ್ಟಿಚ್ಗೆ ಹೋಕ್ಕೈತೆ ಅಂತೇಳಿ ನಾನು ಒಂದು ಹಾಫ್ ಇಂಚು ಕಡಿಮೆ ತೊಗೊಂಡೆ, ನಡಿತೈತೆ ಅಂತೇಳಿ. ಇವನ್ನ ನೋಡಿರಿ, ಕರೆಕ್ಟಾಗಿ ಫಸ್ಟು ಈ ರೀತಿ ಫೋಲ್ಡ್ ಮಾಡ್ಕೊರಿ. ಫೋಲ್ಡ್ ಮಾಡಿ ಇಲ್ಲೊಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿದ ನಂತರ ಇವಾಗ ಇದನ್ನು ತೋಳನ್ನ ನೋಡ್ಕೊರಿ. ಫಸ್ಟು ಫ್ರಂಟ್ ಯಾವ್ದು ಅಟ್ಯಾಚ್ ಮಾಡಬೇಕು, ಬ್ಯಾಕ್ ಯಾವ್ದು ಅಟ್ಯಾಚ್ ಮಾಡಬೇಕಂತ. ಫ್ರಂಟು ನಾವು ಮುಂಭಾಗಕ್ಕೆ ಇಲ್ಲಿ ಏನು ಇದು ತೋಳಿನ ಶೇಪು ಈ ರೀತಿ ಬಂದೈತಲ್ಲ, ಇದು ಮುಂಭಾಗಕ್ಕೆ ಬರಬೇಕು ಮತ್ತು ಇದು ಹಿಂಭಾಗಕ್ಕೆ ಬರಬೇಕು. ಆ ರೀತಿ ನಾವು ಅಟ್ಯಾಚ್ನ ಮಾಡಬೇಕು. ಈ ಸ್ಲೀವು ಈ ಸೈಡ್ ಬರ್ತೈತಿ ಮತ್ತು ಇನ್ನೊಂದು ಸ್ಲೀವು ಈ ಸೈಡ್ ಬರ್ತೈತಿ. ಇಲ್ಲೊಂದು ಮಾರ್ಕ್ ಮಾಡ್ಕೋರಿ ನಡುವೆ. ಮಾರ್ಕ್ ಮಾಡಿದ ನಂತರ ಇದನ್ನು ಭುಜಕ್ಕೆ ಈ ರೀತಿ ಸ್ಟ್ರೇಟಾಗಿ ಇಟ್ಕೊಂಡು ಅಟ್ಯಾಚ್ ಮಾಡ್ಕೋರಿ. ನೆಕ್ಸ್ಟು ಮೇಲ್ಗಡೆ ಒಂದು ಸ್ಟ್ರೈಟಾಗಿ ಹೊಲಿಗೆ ಹಾಕೋರಿ, ಎರಡೆರಡು ಹೊಲಿಗೆ ಹಾಕ್ರಿ.
ಇನ್ನೊಂದು ಸೈಡ್ ಸ್ಲೀವನ್ನು ಸೇಮ್ ಅದೇ ರೀತಿನೇ ಅಟ್ಯಾಚ್ ಮಾಡ್ಕೊರಿ.
ಅಕ್ಕ, ಸ್ವಲ್ಪ ಮೊಬೈಲ್ ಕೊಡು.
ನೋಡ್ರಿ, ಎರಡು ಸೈಡು ಸೇಮ್ ಇದೇ ರೀತಿನೇ ಅಟ್ಯಾಚ್ ಮಾಡ್ಕೊರಿ. ನೋಡ್ರಿ, ಈ ರೀತಿ ಎರಡು ಸೈಡು ಅಟ್ಯಾಚ್ ಮಾಡಿದ ನಂತರ ಇವಾಗ ಫಿಟ್ಟಿಂಗ್ನ ನೋಡ್ಕೊರಿ. ಇಲ್ಲಿ ಎರಡು ಒಂದೇ ಸ್ಟ್ರೇಟಾಗಿ ಬಂದಿರಬೇಕು, ಆ ರೀತಿ ಆಗಬೇಕು. ನೋಡ್ರಿ, ಇಲ್ಲಿ ಒಂದು ನಾನು ಸೈಡ್ ಫಿಟ್ಟಿಂಗ್ ಮಾಡಿ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಅಳತೆ ಬ್ಲೌಸ್ ತಗೋರಿ. ತಗೊಂಡು ನೀವು ಎಲ್ಲಿಗೆ ಫಿಟ್ಟಿಂಗ್ ಮಾಡಬೇಕು ಅಲ್ಲಿಗೆ 3 ಮಾರ್ಕ್ ಹಾಕೋರಿ. ನೋಡ್ರಿ, ಈ ರೀತಿ ಲಾಸ್ಟಲ್ಲಿ ಒಂದು ಹೊಲಿಗೆ ಹಾಕಿ ನಿಮ್ಗೆ ತೋರ್ಸಕತ್ತೀನಿ ನಾನು. ನೋಡ್ರಿ, ಈ ರೀತಿ ಇಲ್ಲಿ ಕರೆಕ್ಟಾಗಿ ಜಾಯಿಂಟ್ ಕೂಡಬೇಕು, ಆ ರೀತಿ ಬರಬೇಕು. ನೋಡ್ರಿ, ಸ್ಲೀವ್ಸ್ ಫಿಟ್ಟಿಂಗ್ ಎಲ್ಲ ಮುಗಿದ್ಮೇಲೆ ಈ ರೀತಿ ಬಂತು. ಕರೆಕ್ಟಾಗಿ ಬಟ್ಟೆ ಇದ್ರೆ ಸ್ಟಾರ್ಟಿಂಗಿಂದ ಹಾಕೊಂಬಿಟ್ರೆ ನಡಿತೈತಿ, ಇಲ್ಲಾಂದ್ರೆ ಭುಜದಿಂದ ಜಾಯಿಂಟ್ ಮಾಡ್ಕೊರಿ, ನಡಿತೈತಿ, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಈ ಸೈಡ್ ಒಂದು ಸರಿ ಒಂದು ಹೊಲಿಗೆ ಹಾಕೋರಿ, ಆಮೇಲೆ ಒಂದು ಸೈಡ್ ಒಂದು ಹೊಲಿಗೆ ಹಾಕ್ಕೊಂಡು ಆಮೇಲೆ ಸ್ಟ್ರೈಟಾಗಿ ಎರಡು ಸೇರಿ ಒಂದು ಹೊಲಿಗೆನ ಹಾಕೋರಿ.
ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ. Thank you for watching.